ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 12ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಪ್ರಿಪೊಸಿಷನ್ಸ್ಗಳ ಬಗ್ಗೆ ಕಲಿತಾ ಇದ್ವಿ ಅಲ್ವಾ? ಹಿಂದಿನ ವಿಡಿಯೋದಲ್ಲಿ ಇನ್ ಪ್ರಿಪೊಸಿಷನ್ ಅನ್ನು ಹೇಗೆ ಬಳಸುತ್ತೇವೆ ಅನ್ನೋದನ್ನು ಕಲ್ತ್ವಿ, ಸರಿ ಅಲ್ವಾ? ಈ ವಿಡಿಯೋದಲ್ಲಿ ನಾವು ಆನ್ ಪ್ರಿಪೊಸಿಷನ್ ಅನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? ಆನ್ ಅಂದರೆ ಮೇಲೆ ಅಥವಾ ಮೇಲ್ಮೈ ಮೇಲೆ ಅಂತ ಅರ್ಥ. ಅಂದರೆ ಯಾವುದೋ ಒಂದು ಇನ್ನೊಂದು ಯಾವುದ್ರದ್ದೋ ಮೇಲೆ ಇದೆ ಅಂತ ಹೇಳಲಿಕ್ಕೆ ಆನ್ ಬಳಸುತ್ತೇವೆ, ಅಥವಾ ಯಾವುದೋ ಒಂದು ಇನ್ನೊಂದರ ಮೇಲ್ಮೈ ಮೇಲೆ ಇದೆ ಅಂತ ಹೇಳಲಿಕ್ಕೆ ಆನ್ ಅನ್ನು ಬಳಸುತ್ತೇವೆ. ಆಯ್ತಾ? ಈ ಆನ್ ಅನ್ನು ಕನ್ನಡದಲ್ಲಿ ಇವುಗಳನ್ನು ಬಳಸಿ ಪ್ರತಿನಿಧಿಸುತ್ತೇವೆ. ಯ ಮೇಲೆ, ನ ಮೇಲೆ, ರ ಮೇಲೆ, ದ ಮೇಲೆ, ಳ ಮೇಲೆ ಇತ್ಯಾದಿ. ಉದಾಹರಣೆಗೆ ಆನ್ the wall ಅಂದರೆ ಗೋಡೆಯ ಮೇಲೆ. ಗೋಡೆ ಅಂದರೆ ವಾಲ್, ಯ ಯ ಮೇಲೆ ಅಂದರೆ ಆನ್. ಇಂಗ್ಲಿಷ್ನಲ್ಲಿ ಆನ್ ಮೊದಲು ಬರ್ತದೆ, ಆಮೇಲೆ ನಾಮಪದವೋ ಸರ್ವನಾಮವೋ ಬರ್ತದೆ. ಕನ್ನಡದಲ್ಲಿ ಮೊದಲು ನಾಮಪದ ಅಥವಾ ಸರ್ವನಾಮ ಬಂದು ನಂತರ ಆನ್ ಪದಕ್ಕೆ ಇರುವಂತಹ ಮೇಲೆ ಅನ್ನುವಂಥದ್ದು ಬರ್ತದೆ, ಸರಿನಾ? ನೆಕ್ಸ್ಟ್, ಆನ್ the tongue ಅಂದರೆ ನಾಲಿಗೆಯ ಮೇಲೆ. ಟಂಗ್ ಅಂದರೆ ನಾಲಿಗೆ, ಯ ಮೇಲೆ ಇದೆ, ಯ ಮೇಲೆ ಅಂದರೆ ಆನ್. ಆನ್ the earth ಅಂದರೆ ಭೂಮಿಯ ಮೇಲೆ, ಭೂಮಿ ಅಂದರೆ ಅರ್ತ್, ಯ ಮೇಲೆ ಅಂದರೆ ಆನ್. ಆನ್ the road ಅಂದರೆ ರಸ್ತೆಯ ಮೇಲೆ, ರೋಡ್ ಅಂದರೆ ರಸ್ತೆ, ಯ ಮೇಲೆ ಅಂದರೆ ಆನ್.
ಸರಿನಾ? ನೆಕ್ಸ್ಟ್ ಳ. ಆನ್ ಹರ್ ಅಂದರೆ ಅವಳ ಮೇಲೆ. ಹರ್ ಅಂದರೆ ಅವಳು, ಆನ್ ಅಂದರೆ ಮೇಲೆ, ಳ ಮೇಲೆ ಅಂದರೆ ಆನ್, ಳ ಳ ಮೇಲೆ ಅಂದರೆ ಆನ್, ಆನ್ ಹರ್ ಅಂದರೆ ಅವಳ ಮೇಲೆ. ಆಯ್ತಾ? ನ. ಆನ್ ಹಿಮ್ ಅಂದರೆ ಅವನ ಮೇಲೆ. ಇಲ್ಲಿ ಅವನು ಅಂದರೆ ಹಿಮ್, ಆನ್ ಅಂದರೆ ಮೇಲೆ, ಅವನ ಮೇಲೆ ಅಂದರೆ on him. On my father ಅಂದರೆ ನನ್ನ ಅಪ್ಪನ ಮೇಲೆ. ನನ್ನ ಅಂದರೆ ಮೈ, ಅಪ್ಪ ಅಂದರೆ ಫಾದರ್, ನ ಮೇಲೆ, ನ ನ ಮೇಲೆ ಅಂದರೆ ಆನ್. ಆಯ್ತಾ? ಆನ್ the book ಅಂದರೆ ಬುಕ್ನ ಮೇಲೆ. ಬುಕ್ ಅಂದರೆ ಬುಕ್, ಇಲ್ಲಿ ಇಂಗ್ಲಿಷ್ ಪದವನ್ನೇ ಬಳಸಿದ್ದೇವೆ, ಕನ್ನಡದ ಪದವಾದ ಪುಸ್ತಕ ಅನ್ನೋದನ್ನು ಬಳಸಲಿಲ್ಲ. ಬುಕ್ನ ಮೇಲೆ ಅಂತ ಹೇಳ್ತಾ ಇದ್ದೇವೆ. ಬುಕ್ ಅಂದರೆ ಬುಕ್, ನ ಮೇಲೆ ಅಂದರೆ ಆನ್. ಆನ್ the water ಅಂದರೆ ನೀರಿನ ಮೇಲೆ. ವಾಟರ್ ಅಂದರೆ ನೀರು, ನ ಮೇಲೆ ಅಂದರೆ ಆನ್. ಆಯ್ತಾ? Next the. On the tree ಅಂದರೆ ಮರದ ಮೇಲೆ. ಮರ ಅಂದರೆ ಟ್ರೀ, the ಮೇಲೆ ಅಂದರೆ ಆನ್. ಆನ್ the bed ಅಂದರೆ ಮಂಚದ ಮೇಲೆ. ಮಂಚ ಅಂದರೆ ಬೆಡ್, the ಮೇಲೆ ಅಂದರೆ ಆನ್. ಆನ್ the floor ಅಂದರೆ ನೆಲದ ಮೇಲೆ. ನೆಲ ಅಂದರೆ ಫ್ಲೋರ್, the ಮೇಲೆ ಅಂದರೆ ಆನ್. ಆಯ್ತಾ? ನೆಕ್ಸ್ಟ್ ರ. ಆನ್ ದೆಮ್ ಅಂದರೆ ಅವರ ಮೇಲೆ. ಅವರು ಅಂದರೆ ದೆಮ್, ರ ಮೇಲೆ ಅಂದರೆ ಆನ್. ಸರಿನಾ? ಸೊ ಹೀಗೆ ನಾವು ಯಾವುದೋ ಒಂದು ಯಾವುದೋ ಒಂದರ ಮೇಲೆ ಇದೆ ಅಂತ ಹೇಳಲಿಕ್ಕೆ ಆನ್ ಅನ್ನು ಬಳಸುತ್ತೇವೆ. ಆಯ್ತಾ? ಈಗ ಕೆಲವೊಂದು ಉದಾಹರಣೆ ವಾಕ್ಯಗಳನ್ನು ನೋಡೋಣ. We fixed a picture on the wall. ಇಂಗ್ಲಿಷ್ನ ವಾಕ್ಯ ಹೇಗೆ ರಚಿಸುವುದು ಅಂತ ತಲೆಬಿಸಿ ಮಾಡ್ಕೊಳ್ಬೇಡಿ, ಇದನ್ನು ಮುಂದೆ ಕಲಿಯೋಣ. ಆಯ್ತಾ? ನಾವು ಗೋಡೆಯ ಮೇಲೆ ಚಿತ್ರವನ್ನು ನೇತು ಹಾಕಿದೆವು. ಇಲ್ಲಿ ಆನ್ the wall ಅಂದರೆ ಗೋಡೆಯ ಮೇಲೆ, ಗೋಡೆ ಅಂದರೆ ವಾಲ್, ಯ ಮೇಲೆ ಅಂದರೆ ಆನ್.
A fly is on the ceiling ಅಂದರೆ ಒಂದು ನೊಣ ಛಾವಣಿಯ ಮೇಲೆ ಇದೆ. ಆನ್ the ceiling ಅಂದರೆ ಛಾವಣಿಯ ಮೇಲೆ, ಸೀಲಿಂಗ್ ಅಂದರೆ ಛಾವಣಿ, ಯ ಮೇಲೆ ಅಂದರೆ ಆನ್. ಯಾವ ಛಾವಣಿ ಅಂತ ನಮಗೆ ಗೊತ್ತಿದೆ, ಹಾಗಾಗಿ the ceiling ಬಳಸಿದ್ದೇವೆ. ಆಯ್ತಾ? ಅ ಫ್ಲೈ ಅಂದರೆ ಒಂದು ನೊಣ, ಫ್ಲೈ ಅಂದರೆ ನೊಣ. ಯಾವ ನೊಣ ಅಂತ ಗೊತ್ತಿಲ್ಲ ನಮಗೆ, ಯಾವುದೋ ಒಂದು ನೊಣ, ಒಂದು ನೊಣ ಕೂತಿದೆ. ಆಯ್ತಾ? ಒಂದು ಅಂತ ಹೇಳಲಿಕ್ಕೆ ಎ ಬಳಸಿದ್ದೇವೆ, ಯಾವುದೋ ಒಂದು ಅಂತ ಅರ್ಥ. ಆಯ್ತಾ? Next, the paint on the door is still wet. ಬಾಗಿಲಿನ ಬಣ್ಣ ಇನ್ನೂ ಒದ್ದೆಯಾಗಿದೆ. ಇಲ್ಲಿ ಪೇಂಟ್ ಅಂದರೆ ಬಣ್ಣ, ಆನ್ the door ಅಂದರೆ ಬಾಗಿಲಿನ ಮೇಲೆ, the paint on the door ಅಂದರೆ ಬಾಗಿಲಿನ ಮೇಲೆ ಇರುವ ಬಣ್ಣ ಅಂತ ಅರ್ಥ. ಬಾಗಿಲಿನ ಮೇಲಿನ ಬಣ್ಣ ಅಂತ ಅರ್ಥ. ಆದರೆ ಕನ್ನಡದಲ್ಲಿ ನಾವು ಬಾಗಿಲಿನ ಬಣ್ಣ ಅಂತ ಹೇಳ್ತೇವೆ, ಮೇಲೆ ಅನ್ನುವಂತಹ ಪದವನ್ನು ಬಳಸುವುದಿಲ್ಲ. ಸರಿನಾ? ಸೊ ಹಲವಾರು ಬಾರಿ ಹೀಗೆ ಆಗ್ತದೆ. ಆನ್ ಪದಕ್ಕೆ ಇರುವಂತಹ ಮೇಲೆ ಅನ್ನುವಂತಹ ಪದ ಕನ್ನಡದ ವಾಕ್ಯದಲ್ಲಿ ಇರುವುದಿಲ್ಲ, ಆದರೆ ಇಂಗ್ಲೀಷ್ನಲ್ಲಿ ಆನ್ ಅನ್ನು ಬಳಸಬೇಕಾಗ್ತದೆ. ಸೊ ಇದು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗಬೇಕಾಗ್ತದೆ. ಸರಿನಾ? Next, we slept on the floor yesterday. ನಾವು ನಿನ್ನೆ ನೆಲದ ಮೇಲೆ ಮಲಗಿದೆವು. ಆನ್ the floor ಅಂದರೆ ನೆಲದ ಮೇಲೆ, ಫ್ಲೋರ್ ಅಂದರೆ ನೆಲ, ದ ಮೇಲೆ ಅಂದರೆ ಆನ್. ಯಾವ ನೆಲ ಅಂತ ಗೊತ್ತಿದೆ, ಹಾಗಾಗಿ ದ ಬಳಸಿದ್ದೇವೆ. ಸರಿನಾ? ನೆಕ್ಸ್ಟ್, ರಂದು ದಂದು ಅಂತ ಹೇಳಲಿಕ್ಕೆ ಆನ್ ಅನ್ನು ಇಂಗ್ಲಿಷ್ನಲ್ಲಿ ಬಳಸುತ್ತೇವೆ. ಉದಾಹರಣೆಗೆ, we get up late on Sundays ಅಂದರೆ ಭಾನುವಾರದಂದು ನಾವು ತಡವಾಗಿ ಎದ್ದೇಳುತ್ತೇವೆ.
ಇಲ್ಲಿ ಆನ್ ಬಳಸಿದ್ದೇವೆ. ಆನ್ ಸಂಡೇಸ್ ಅಂದರೆ ಭಾನುವಾರದಂದು ಅಂತ ಅರ್ಥ. ಭಾನುವಾರ ಅಂದರೆ ಸಂಡೇ, ದಂದು ಅಂದರೆ ಆನ್, ದಂದು ಅಂದರೆ ಆನ್. ಆಯ್ತಾ? ಈಗ ಇಲ್ಲಿ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಏನಂದರೆ ಸಂಡೇ ಅಂದರೆ ಭಾನುವಾರ ಅಲ್ವಾ? ಇದಕ್ಕೆ ಎಸ್ ಸೇರಿಸಿದ್ದೇವೆ, ಸಂಡೇಸ್ ಮಾಡಿದ್ದೇವೆ. ಇದರ ಅರ್ಥ ಏನು ಅಂದರೆ ಪ್ರತಿ ಭಾನುವಾರ ಅಂತ. ಇಲ್ಲಿ ಎಸ್ ಇಲ್ಲದೆ ಇದ್ದಿದ್ರೆ, ಬರೀ ಸಂಡೇ ಆಗಿದ್ರೆ ಒಂದು ಭಾನುವಾರ ಅಂತ ಅರ್ಥ. ನಾವು ಈ ಭಾನುವಾರ ಅಥವಾ ಯಾವುದೋ ಒಂದು ಭಾನುವಾರ ತಡವಾಗಿ ಎದ್ದೇಳುತ್ತೇವೆ ಅಂತ ಅರ್ಥ. ಅದು ಸರಿಯಾಗುವುದಿಲ್ಲ. ಪ್ರತಿ ಭಾನುವಾರ ನಾವು ತಡವಾಗಿ ಎದ್ದೇಳುತ್ತೇವೆ ಅಂತ ಹೇಳಬೇಕು. ಎವ್ರಿ ಸಂಡೇ ಅಂತ ಹೇಳಬಹುದು, ಅಥವಾ ಸಂಡೇಗೆ ಎಸ್ ಸೇರಿಸಿದ್ರಾಯ್ತು. ಸಂಡೇಸ್ ಮಾಡಿದರೆ ಪ್ರತಿ ಅನ್ನುವ ಅರ್ಥ ಸಿಗ್ತದೆ, ಪ್ರತಿ ಭಾನುವಾರ ಅಂತ. ಸರಿನಾ? Next, he was born on a Friday. ಅವನು ಶುಕ್ರವಾರದಂದು ಜನಿಸಿದನು. ಆನ್ ಅ ಫ್ರೈಡೆ ಅಂದರೆ ಶುಕ್ರವಾರದಂದು, ದಂದು ಅಂದರೆ ಆನ್, ಶುಕ್ರವಾರ ಅಂದರೆ ಫ್ರೈಡೆ. ಒಂದು ಶುಕ್ರವಾರ, ಯಾವುದೋ ಒಂದು ಶುಕ್ರವಾರ ಹುಟ್ಟಿದ್ದವನು ಅಂತ ಹೇಳ್ತಾ ಇದ್ದೇವೆ. ಹಾಗಾಗಿ ಎ ಫ್ರೈಡೆ ಬಳಸಬೇಕು. ಆಯ್ತಾ? It was raining on Monday. ಸೋಮವಾರ ಮಳೆ ಸುರಿಯುತ್ತಿತ್ತು. ಇಲ್ಲಿ ಆನ್ ಮಂಡೇ ಅಂತ ಹೇಳಿದ್ದೇವೆ. ಸೋಮವಾರದಂದು ಅಂತ ಆಗಬೇಕು ನಿಜವಾಗಿಯೂ. ಆದರೆ ಕನ್ನಡದಲ್ಲಿ ಕೆಲವೊಮ್ಮೆ ನಾವು ಮಾತನಾಡುವಾಗ ಈ ರೀತಿ ಮಾತ್ರ ಹೇಳ್ತೇವೆ, ದಂದು ರಂದು ಬಳಸುವುದಿಲ್ಲ. ಸೋಮವಾರದಂದು ಮಳೆ ಸುರಿಯುತ್ತಿತ್ತು ಅಂತ ಹೇಳಬೇಕಾದರೂ ಕೂಡ ನಾವು ದಂದು ಬಿಟ್ಬಿಟ್ಟು ಸೋಮವಾರ ಮಳೆ ಸುರಿಯುತ್ತಿತ್ತು ಅಂತ ಹೇಳ್ತೇವೆ. ಆದರೆ ಇಂಗ್ಲೀಷ್ನಲ್ಲಿ ಆನ್ ಮಂಡೇ ಅಂತಲೇ ಹೇಳಬೇಕು. ಆಯ್ತಾ? ಸಾಮಾನ್ಯವಾಗಿ ದಿನಗಳ ಜೊತೆ ಆನ್ ಬರ್ತದೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್, ಅಲ್ಲಿ ಅಂತ ಹೇಳಲಿಕ್ಕೆ ಆನ್ ಅನ್ನು ಬಳಸುತ್ತೇವೆ. ಉದಾಹರಣೆಗಳನ್ನು ಕೊಡ್ತೇನೆ.
ಮೊದಲು ಸ್ಟ್ರೀಟ್ ಅಂದರೆ ರಸ್ತೆ. ರಸ್ತೆಯಲ್ಲಿ, ರಸ್ತೆಯಲ್ಲಿ ಅಂತ ಹೇಳಲಿಕ್ಕೆ ಆನ್ the street ಅಥವಾ ಆನ್ ಅ ಸ್ಟ್ರೀಟ್ ಅಂತ ಹೇಳ್ತೇವೆ. ಇನ್ ಬಳಸುವುದಿಲ್ಲ ಇಲ್ಲಿ, ಆನ್ ಬಳಸ್ತೇವೆ ಅಲ್ಲಿ ಅಂತ ಹೇಳಲಿಕ್ಕೆ. ಹೈವೇ ಹೆದ್ದಾರಿ, ಹೆದ್ದಾರಿಯಲ್ಲಿ ಅಂತ ಹೇಳಲಿಕ್ಕೆ ಆನ್ the highway ಅಂತ ಹೇಳ್ತೇವೆ, ಇನ್ the highway ಅಂತ ಹೇಳುವುದಿಲ್ಲ. ಆಯ್ತಾ? ಫ್ಲೋರ್ ಅಂದರೆ ನೆಲ, ನೆಲದಲ್ಲಿ ಅಂತ ಹೇಳಲಿಕ್ಕೆ ಆನ್ the floor ಅಂತ ಹೇಳ್ತೇವೆ ಹೊರತು ಇನ್ the floor ಅಂತ ಹೇಳುವುದಿಲ್ಲ. ಆಯ್ತಾ? ಇವೆಲ್ಲ ಅಪವಾದಗಳು, ಇವೆಲ್ಲ ನಿಮಗೆ ಗೊತ್ತಿರಬೇಕು, ನೆನಪಲ್ಲಿ ಇಟ್ಕೊಳ್ಬೇಕು ನೀವು, ಸರಿನಾ? ನೆಕ್ಸ್ಟ್, ಇವೆಲ್ಲವೂ ಆನ್ ಅ ಬಸ್ ಅಂದರೆ ಬಸ್ಸಿನಲ್ಲಿ. ಈಗ ನಿಮಗೆ ನಿಮ್ಮ ತಂದೆ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಎಲ್ಲಿದ್ದೀ ಅಂತ ಕೇಳ್ತಾರೆ. ಆವಾಗ ನೀವು ಬಸ್ಸಿನಲ್ಲಿ ಅಂತ ಹೇಳಲಿಕ್ಕೆ ಆನ್ ಅ ಬಸ್ ಅಂತಲೇ ಹೇಳಬೇಕೇ ಹೊರತು ಇನ್ ಅ ಬಸ್ ಅಂತ ಹೇಳಬಾರದು. ಬಸ್ಸಿನಲ್ಲಿ ಅಲ್ಲಿ ಉಂಟು ಅಲ್ವಾ, ಅಲ್ಲಿ ಅಂತ ಹೇಳಲಿಕ್ಕೆ ಇನ್ ಬಳಸಬಾರದು, ಆನ್ ಬಳಸಬೇಕು. ಆಯ್ತಾ? ನೆಕ್ಸ್ಟ್, ನಿಮ್ಮ ತಂದೆ ನಿಮಗೆ ಫೋನ್ ಮಾಡ್ತಾರೆ, ಎಲ್ಲಿದ್ದಿ ಅಂತ ಕೇಳ್ತಾರೆ. ನೀವು ರೈಲಿನಲ್ಲಿ ಇದ್ದರೆ ರೈಲಿನಲ್ಲಿ ಅಂತ ಹೇಳಲಿಕ್ಕೆ ಆನ್ ಅ ಟ್ರೈನ್ ಅಂತಲೇ ಹೇಳಬೇಕು, ಇನ್ ಅ ಟ್ರೈನ್ ಅಂತ ಹೇಳಬಾರದು. ನಲ್ಲಿ ಟ್ರೈನ್, ರೈಲಿನಲ್ಲಿ, ನಲ್ಲಿ ಅಂತ ಹೇಳಲಿಕ್ಕೆ ಇರುವಂತಹ ಪದ ಇನ್, ಆದರೆ ಅದನ್ನು ಬಳಸುವುದಿಲ್ಲ, ಆನ್ ಅನ್ನು ಬಳಸುತ್ತೇವೆ. ಆಯ್ತಾ? ಹಾಗೆಯೇ ಆನ್ ಅ ಪ್ಲೇನ್ ಅಂದರೆ ವಿಮಾನದಲ್ಲಿ, ಆನ್ ಅ ಶಿಪ್ ಅಂದರೆ ಹಡಗಿನಲ್ಲಿ, ಆನ್ ಅ ಬೈಸಿಕಲ್ ಅಂದರೆ ಸೈಕಲ್ನಲ್ಲಿ, ಆನ್ ಅ ಮೋಟಾರ್ ಬೈಕ್ ಅಂದರೆ ಬೈಕಿನಲ್ಲಿ. ಈ ರೀತಿ ಅಲ್ಲಿ ಅಂತ ಹೇಳಲಿಕ್ಕೆ ಆನ್ ಪದವನ್ನು ಬಳಸುತ್ತೇವೆ, ಸರಿನಾ? ನೆಕ್ಸ್ಟ್, ಮಾಧ್ಯಮ ಇದ್ದಾವಲ್ಲ, ಮಾಧ್ಯಮದ ಜೊತೆ ನಾವು ಆನ್ ಅನ್ನು ಬಳಸುತ್ತೇವೆ. ಉದಾಹರಣೆಗೆ ರೇಡಿಯೋದಲ್ಲಿ ಅಂತ ಹೇಳಲಿಕ್ಕೆ ಆನ್ the radio ಅಂತ ಹೇಳ್ತೇವೆ, ಇನ್ the radio ಅಂತ ಹೇಳುವುದಿಲ್ಲ.
ಟಿವಿಯಲ್ಲಿ ಅಂತ ಹೇಳಲಿಕ್ಕೆ ಆನ್ ಟಿವಿ ಅಂತ ಹೇಳ್ತೇವೆ ಹೊರತು ಇನ್ ಟಿವಿ ಅಂತ ಹೇಳುವುದಿಲ್ಲ, ಸರಿನಾ? ಇನ್ನೊಂದು ವಿಚಿತ್ರ ನಿಯಮ ಇಲ್ಲಿ ಏನಂದ್ರೆ, ಟಿವಿ ಜೊತೆ ದ ಬಳಸಬೇಕಂತಿಲ್ಲ. ಬಳಸಿದರೆ ಸರಿ, ವ್ಯಾಕರಣದ ನಿಯಮಗಳ ಪ್ರಕಾರ ಸರಿ, ಆದರೆ ಬಳಸದೇ ಇದ್ದರೂ ತೊಂದರೆ ಇಲ್ಲ. ಆನ್ ಟಿವಿ ಅಂತ ಹೇಳಿದರೆ ಸರಿಯೇ, ಆಯ್ತಾ? ನೆಕ್ಸ್ಟ್, ಆನ್ the left ಅಂದರೆ ಎಡಕ್ಕೆ ಅಂತ ಅರ್ಥ. ಆನ್ the right ಅಂದರೆ ಬಲಕ್ಕೆ ಅಂತ ಅರ್ಥ. ಆನ್ the way ಅಂದರೆ ದಾರಿಯಲ್ಲಿ ಅಂತ ಅರ್ಥ, ಸರಿನಾ? ಸೊ ಇವೆಲ್ಲವೂ ಅಪವಾದಗಳು, ಇವುಗಳನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು, ಆಯ್ತಾ? ಈಗ ಇವುಗಳ ಉದಾಹರಣೆ ವಾಕ್ಯಗಳನ್ನು ನೋಡೋಣ. We watched the football game on TV. ಅಂದರೆ ನಾವು ಟಿವಿಯಲ್ಲಿ ಫುಟ್ಬಾಲ್ ಆಟವನ್ನು ವೀಕ್ಷಿಸಿದೆವು. ಆನ್ ಟಿವಿ ಅಂದರೆ ಟಿವಿಯಲ್ಲಿ, ಟಿವಿ ಅಂದರೆ ಟಿವಿ, ಅಲ್ಲಿ ಎಲ್ಲಿ ಅಂತ ಹೇಳಲಿಕ್ಕೆ ಆನ್ ಅನ್ನು ಬಳಸುತ್ತೇವೆ, ಇನ್ ಅಲ್ಲ, ಇನ್ ಬಳಸಬಾರದು, ಆಯ್ತಾ? ಟಿವಿ ಒಂದು ಮಾಧ್ಯಮ ಅಲ್ವಾ, ಮಾಧ್ಯಮದ ಜೊತೆ ಆನ್ ಬಳಸುತ್ತೇವೆ ಅಲ್ಲಿ ಅಂತ ಹೇಳಲಿಕ್ಕೆ, ಸರಿನಾ? Next, he is on Facebook. ಅವರು ಫೇಸ್ಬುಕ್ನಲ್ಲಿ ಇದ್ದಾರೆ. ಆನ್ ಫೇಸ್ಬುಕ್ ಅಂತ ಹೇಳಲಿಕ್ಕೆ ಫೇಸ್ಬುಕ್ನಲ್ಲಿ ಅಂತ ಹೇಳ್ತೇವೆ. ನಲ್ಲಿ ಅಂದರೆ on. He is in Facebook ಅಂತ ಹೇಳಬಾರ್ದು. ಫೇಸ್ಬುಕ್ ಒಂದು ಮಾಧ್ಯಮ ಅಲ್ವಾ? So on Facebook. I watched it on YouTube. ನಾನು ಅದನ್ನು ಯೂಟ್ಯೂಬ್ನಲ್ಲಿ ವೀಕ್ಷಿಸಿದೆ. ಆನ್ ಯೂಟ್ಯೂಬ್ ಅಂದರೆ ಯೂಟ್ಯೂಬ್ನಲ್ಲಿ, ನಲ್ಲಿ ಅಂದರೆ ಆನ್. ಯೂಟ್ಯೂಬ್ ಒಂದು ಮಾಧ್ಯಮ ಅಲ್ವಾ? ಇನ್ ಬಳಸಿ ಹೇಳಬಾರ್ದಿಲ್ಲಿ. I watched it in YouTube ಅಂತ ಹೇಳಬಾರ್ದು, ಸರಿನಾ? Next, we talked on the phone yesterday. ನಾವು ನಿನ್ನೆ ಫೋನ್ನಲ್ಲಿ ಮಾತನಾಡಿದೆವು. ಆನ್ the phone ಅಂದರೆ ಫೋನಿನಲ್ಲಿ, ನಲ್ಲಿ ಅಂದರೆ ಆನ್. ಫೋನ್ ಒಂದು ಮಾಧ್ಯಮ ಅಲ್ವಾ? ಸೊ ಇಲ್ಲಿ ನಾವು ನಲ್ಲಿ ಅಂತ ಹೇಳಲಿಕ್ಕೆ ಆನ್ ಬಳಸುತ್ತೇವೆ. Next, his house is on the second floor ಅಂದರೆ ಅವರ ಮನೆ ಎರಡನೇ ಮಹಡಿಯಲ್ಲಿದೆ ಅಂತ.
ಆನ್ the second floor ಅಂದರೆ ಎರಡನೇ ಮಹಡಿಯಲ್ಲಿ ಅಂತ ಅರ್ಥ. ಸೆಕೆಂಡ್ ಅಂದರೆ ಎರಡನೇ, ಫ್ಲೋರ್ ಅಂದರೆ ಮಹಡಿ, ಆನ್ ಅಂದರೆ ಎಲ್ಲಿ. ಆಯ್ತಾ? Next, the hotel is on your left side ಅಂದರೆ ಹೋಟೆಲ್ ನಿಮ್ಮ ಎಡಗಡೆ ಇದೆ. ಇಲ್ಲಿ ಆನ್ your left side ಅಂದರೆ ನಿಮ್ಮ ಎಡಗಡೆ ಅಂತ ಅರ್ಥ. ನಿಮ್ಮ ಅಂದರೆ ಯುವರ್, ಎಡಗಡೆ ಅಂದರೆ ಲೆಫ್ಟ್ ಸೈಡ್. ಆನ್ಗೆ ಯಾವುದೇ ಪದ ಬಳಸಲಿಲ್ಲ ಇಲ್ಲಿ. ಕೆಲವೊಮ್ಮೆ ಹೀಗೆ ಕೂಡ ಆಗ್ತದೆ, ಸರಿನಾ? Next, he is on our side ಅಂದರೆ ಅವನು ನಮ್ಮ ಕಡೆ, ಅಂದರೆ ಅವನು ನಮ್ಮ ಪಕ್ಷ, ಅಂದರೆ ಅವನು ನಮ್ಮವನು ಅಂತ ಹೇಳುವಂಥದ್ದು. ಆಯಿತಾ? ಆನ್ our side ಅಂದರೆ ನಮ್ಮ ಕಡೆ, ಎಡಗಡೆ ಬಲಗಡೆ, ನಮ್ಮ ಕಡೆ ಅವರ ಕಡೆ ಅಂತ ಹೇಳಲಿಕ್ಕೆ ನಾವು ಆನ್ ಅನ್ನು ಬಳಸುತ್ತೇವೆ. ಇದಕ್ಕೆ ಸರಿಯಾದಂತಹ ಕನ್ನಡದ ಪದ ಇರುವುದಿಲ್ಲ. ಆಯಿತಾ? Next, Ravi is on the line ಅಂತ ಹೇಳ್ತೇವೆ. ಅಂದರೆ ರವಿ ಲೈನಿನಲ್ಲಿ ಇದ್ದಾರೆ ಅಂತ. ಅಂದರೆ ಉದಾಹರಣೆಗೆ ರವಿ ಅನ್ನುವಂಥವರು ನಿಮಗೆ ಫೋನ್ ಮಾಡಿದ್ದಾರೆ, ನಿಮ್ಮ ಫೋನನ್ನು ನಿಮ್ಮ ತಾಯಿ ಎತ್ತಿದ್ದಾರೆ, ಎತ್ತಿ ಮಾತಾಡಿ ನಿಮಗೆ ಕೊಟ್ಟು ರವಿ ಲೈನಿನಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅಂದರೆ ರವಿ ಫೋನ್ ಮಾಡಿ ಹಾಗೆ ಇಟ್ಟುಕೊಂಡಿದ್ದಾರೆ, ನಿಮ್ಮ ಹತ್ರ ಮಾತನಾಡಬೇಕು ಅಂತ. ಅದನ್ನು ನಾವು ಆನ್ the line ಅಂತ ಹೇಳ್ತೇವೆ, ಸರಿನಾ? ಸೊ ಹೀಗೆ ಹಲವಾರು ಅಪವಾದಗಳು ಇರುತ್ತವೆ ಇಂಗ್ಲಿಷ್ನಲ್ಲಿ. ಅವುಗಳನ್ನು ಮಾತಾಡಿ ಮಾತಾಡಿ ಕಲಿಬೇಕು ಅಷ್ಟೆ, ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.